Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು PDO non HK 1:3 result ಬಿಡುಗಡೆ ಆಗಿದೆ ಸ್ನೇಹಿತರೆ. ಈಗ ತಾನೇ ನೀವು ಎಲ್ಲ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ನೋಡಿರ್ಬೋದು. ನಮ್ಮೊಂದು ಟೆಲಿಗ್ರಾಮ್ ಗ್ರೂಪಲ್ಲೂ ಸಹ ನಾವು ಹಾಕಿದ್ದೇವೆ. PDO ಒಂದು 1:3 ರಿಸಲ್ಟ್ ಯಾವಾಗ ಬರುತ್ತೆ ಎಂಬುದನ್ನು ನಾವು ಈಗಾಗಲೇ ಹೇಳಿದ್ದೀವಿ. 10ರಿಂದ 15 ದಿನದ ಒಳಗಡೆ ಬರುತ್ತೆ ಅಂತ ಹೇಳಿದ್ವಿ. ಅದರ ಸರ್ವೆ ಸೆಪ್ಟೆಂಬರ್ 3ನೇ ತಾರೀಕು. ಇವತ್ತು ನಿಮಗೆ PDO 1:3 ರಿಸಲ್ಟನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಅದನ್ನು ನೀವು ಈಗ ನೋಡ್ಬೋದು ಸ್ನೇಹಿತರೆ. ಇದರಲ್ಲಿ Cutt off ಎಷ್ಟಾಗಿರ್ಬೋದು ಎಂಬುದನ್ನು ಸಹ ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಕಾಣ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನೋಡುತ್ತಿರುವಂತಹ ಪ್ರತಿಯೊಬ್ಬರು ಲೈಕ್ ಮಾಡಿ, ಅದ್ರ ಜೊತೆ ಪ್ರತಿಯೊಬ್ಬರು ಹೈಪನ್ನು ಮಾಡಿ ಅಂತ ಹೇಳ್ತಾ, ಪ್ರತಿಯೊಬ್ಬರು ಹೈಪ್ ಮಾಡಿ ಅಂತ ಹೇಳ್ತಾ, ಈಗ 1:3 ರಿಸಲ್ಟು ಇವಾಗ ಬಂದಿದೆ. ಇದು ಬಂದ್ಬಿಟ್ಟು non HK, okay, non HK result ಆಗಿರ್ತದೆ. ನಾನ್ HK result ಆಗಿರ್ತದೆ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ನೀವು ಎಲ್ಲರ ಒಂದು ಅಂದರೆ ಟೋಟಲಾಗಿ 150 ಹುದ್ದೆಗಳಿದ್ವು. ಅದರ ಅನುಸಾರವೇ 450 ಜನ ಅಭ್ಯರ್ಥಿಗಳು ಈಗಾಗಲೇ ಆಯ್ಕೆಯನ್ನು ಆಗಿದ್ದಾರೆ. ಅವರೆಲ್ಲ ಒಂದು ಲೀಸ್ಟ್ಗಳನ್ನ ನೋಡ್ಬೋದು ನೀವು, ಕೊನೆಯ ಅಭ್ಯರ್ಥಿಯ ಲೀಸ್ಟು. ಒಟ್ಟಾರೆ ಆಯ್ಕೆ ಆಗಿರುವಂತಹದ್ದು ಅಭ್ಯರ್ಥಿಗಳು ಬಂದ್ಬಿಟ್ಟು 445. ಅಂದರೆ ಆಗುವಂಥದ್ದು 450 ಆಗಬೇಕಿತ್ತು. ಬಟ್ 5 ಜನ ಅಭ್ಯರ್ಥಿಗಳ ಮೈನಸ್ ಮಾಡಿ ಟೋಟಲಾಗಿ 445 ಜನ ಅಭ್ಯರ್ಥಿಗಳನ್ನು ಅವರು ಇಲ್ಲಿ ಬಿಟ್ಟಿರುವಂಥದ್ದನ್ನು ನಾವು ಗಮನಿಸ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ಇನ್ನೊಂದನ್ನು ಗಮನಿಸ್ಬೋದು ನಾವು, ರಿಸಲ್ಟ್ ಆಫ್ ರಿಜಿಸ್ಟರ್ ನಂಬರ್. ಈ ಒಂದು ರಿಜಿಸ್ಟರ್ ನಂಬರ್ ದೇವೇಂದ್ರಪ್ಪ ಎನ್ನುವಂಥವ್ರು withheld in Kannada language exam to eligible this candidate final decision of the pending ಈ ಎನ್ಕ್ವೈರಿ ರಿಪೋರ್ಟ್. ಈ ಒಂದು ಅಭ್ಯರ್ಥಿ ಏನಿದ್ದಾರೆ, ಈ ಒಂದು ಅಭ್ಯರ್ಥಿಯವ್ರನ್ನ ವಿತ್ ಹೆಲ್ಡ್ ಲಿಸ್ಟ್ ಅಂತೇಳಿ, ಅಂದರೆ ನೀವು ಸೆಂಟ್ರಲ್ ಗೌರ್ಮೆಂಟ್ ಕೆಲವೊಂದು SSC GD ಅಥವಾ ಕೆಲವೊಂದು SSC ಎಕ್ಸಾಮ್ಗಳಲ್ಲಿ ನೋಡಿರ್ಬೋದು. ವಿತ್ ಹೆಲ್ಡ್ ಲಿಸ್ಟ್ ಅಂತಂದರೆ ಅವ್ರದ್ದು ಏನಾದರೂ ಸಹ ಕೊರತೆಗಳಿದ್ರೆ, ಅಂದರೆ ಡಾಕ್ಯುಮೆಂಟ್ಸಲ್ಲಿ ಆಗಿರ್ಬೋದು, ಎಕ್ಸಾಮ್ ಇಲ್ಲಿ ನೋಡಿ, ಅವರು ರೀಸನ್ ಬಂದ್ಬಿಟ್ಟು ಕನ್ನಡ ಲ್ಯಾಂಗ್ವೇಜ್ ಎಕ್ಸಾಮ್ನಲ್ಲಿ ಎಲಿಜಿಬಿಲಿಟಿ ಇನ್ this candidate, ಅದರ ಒಂದು ಮೇಲೆ ಒಂದು ಎನ್ಕ್ವೈರಿಯನ್ನು ಮಾಡಿ ಆ ರಿಪೋರ್ಟ್ ಬಂದ ನಂತರ ರಿಪೋರ್ಟಲ್ಲಿ ಓಕೆ ಅಂತ ಬಂತು ಅಂದರೆ ಇವ್ರನ್ನೂ ಸಹ ಈ ಒಂದು ವೆರಿಫಿಕೇಷನಲ್ಲಿ ಕನ್ಸಿಡರ್ನ ಮಾಡ್ತಾರೆ. ಈ ರೀತಿಯಾದಂತಹ ಒಂದು ಲೀಸ್ಟನ್ನು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಪ್ರತಿಯೊಂದು ಲೀಸ್ಟನ್ನು ಸಹ ನೀವು ನೋಡ್ಬೋದು. ಇದರ ಒಂದು Cutt off ಎಷ್ಟು ಆಗಿರಬಹುದು ಎಂಬುದನ್ನು ನೋಡ್ತಾ ಹೋಗೋದಾದ್ರೆ, ಇದರ ಒಂದು Cutt off ಬಂದ್ಬಿಟ್ಟು ಎಕ್ಸ್ಪೆಕ್ಟೆಡ್ ಆಗಿ ಎಕ್ಸ್ಪೆಕ್ಟೆಡ್ ಆಗಿ ಇದರ ಒಂದು Cutt off ಬಂದ್ಬಿಟ್ಟು ಸ್ನೇಹಿತರೆ, 120ರ ಅಬೋ ಇದೆ. ಆಲ್ ಕೆಟಗರಿ 120ರ ಅಬೋ. ಜನರಲ್ಲು ಮತ್ತು 2A 3A ಇಂತಹ ಒಂದು ಅಭ್ಯರ್ಥಿಗಳು 140 ಪ್ಲಸ್ ಇರುವಂತಹ ಅಭ್ಯರ್ಥಿಗಳೇ ಆಯ್ಕೆಯಾಗಿದ್ದಾರೆ. 130, 135 ಜನ 35 ಸ್ಕೋರ್ ಮಾಡಿದಂಥವರು ಸಹ ಈ ಒಂದು ಇದರಲ್ಲಿ ಆಯ್ಕೆ ಆಗಿಲ್ಲ. ಕೆಲವೊಂದು ಕೆಟಗರಿ ಮಾತ್ರ 120 ಪ್ಲಸ್ ಇದ್ದವರು ಆಯ್ಕೆಯಾಗಿದ್ದಾರೆ ಸ್ನೇಹಿತರೆ. ಇದು ಒಂದು ಗಮನಿಸಬೇಕಾದಂತಹ ವಿಷಯ ಆಗಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಯ್ತು. Thanks for watching.